ಬಳ್ಳಾಪುರ ಗ್ರಾಮದಲ್ಲಿ ಶ್ರೀ ಬೀರಲಿಂಗೇಶ್ವರ ಜಾತ್ರೆಯ ನಿಮಿತ್ತವಾಗಿ ಯಾವ ಡೊಳ್ಳಿನ ಹಾಡಿಕೆಯನ್ನು ಕೇಳಲಕ್ಕ ಕೂಡಿರ್ತಕ್ಕಂಥ ಎಲ್ಲಾ ಧರ್ಮದ ಎಲ್ಲಾ ಗುರು ಹಿರಿಯರಿಗೂ,
ಏನ್ ಮಾಡ್ಯಾರಿಪ್ಪ? ಏನ್ ಹೇಳ್ಬೇಕಲ್ಲ ಗೊತ್ತೀರಿ?
ಯಾವ ಅಕ್ಕ ತಂಗಿಯರಿಗೂ, ಅಣ್ಣ ತಮ್ಮಂದಿರಿಗೂ, ತಾಯಿ ತಂದೆಗಳಿಗೂ, ಯಾವ ಹಲಸಂಗಿ ಗ್ರಾಮದ ಬೀರಲಿಂಗೇಶ್ವರ ಗಾಯನ ಸಂಘದ ವತಿಯಿಂದ ಎರಡನೇ ಸಂದಿನ ಶರಣ ಶರಣಾರ್ಥಿಗಳನ್ನ ಹೇಳುತ್ತಾ ಅದಕ್ಕ ಒಂದು ಮಾತು ಹಿಂಗ ಹೇಳ್ತಾರೆ ಸದೋನ.
ಹೌದು, ಹೌದು ಹೇಳುತ್ತಾ ಏನ್ ಹೇಳ್ತಾರಿಪ್ಪ ಮಾತ?
ನಾಯೇ ದೋ ಕ್ಯಾ ಹುವಾ,
ಹಾ ಹಾ,
ನಾಯೇ ದೋ ಕ್ಯಾ ಹುವಾ ಜಬ್ ಮನ್ ಕಾ ಮಹಿಲ್ ನಾ ಜಾಯೆ.
ಹೌದು,
ನಾಯೇ ದೋ ಕ್ಯಾ ಹುವಾ ಜಬ್ ಮನ್ ಕಾ ಮಹಲ್ ನಾ ಜಾಯೆ, ಮಛಲಿ ಸದಾ ಜಲ್ ಮೇ ರಹೆ ಮಗರ್ ಬಾಸ್ ನಹ ಜಾಯೆ.
ಹಾ ಹಾ, ಹೌದು ಹೌದು. ಏ ಕರ್ನಾಟಕ ಹೈ, ಇಧರ್ ಹಿಂದಿ ಮತ್ ಬೋಲೋ ಜಾಯೆ.
ಹೆಂಗಪ್ಪ ಅಂತ ಕೇಳಿದ್ರ, ಆ ಎಷ್ಟೇ ಮ್ಯಾಗ ಏನೇ ತೊಳ್ಕೊಂಡ್ರು, ಎಷ್ಟೇ ಪ್ರತಿದಿನ ಜಳಕ ಮಾಡಿ ಅದರೊಳಗೇನೆ ತೆರ್ಕೊಂಡ್ರು, ಯಾವಾಗ ಮನಸ್ಸಿನೊಳಗಿರುವಂತ ಮೈಲಿಗೆ ಮನುಷ್ಯ ಸ್ವಚ್ಛ ಆಗಲ್ಲ ನೋಡು, ಅವಾಗ ಮ್ಯಾಗ ಎಷ್ಟು ತೊಳ್ಕೊಂಡು ಏನು ಮಾಡ್ರು ಪ್ರಯತ್ನ ಇಲ್ಲ ಅಂತ ಹೇಳ್ತಾರ.
ಹೆಂಗ್ರಿಪ್ಪ? ಹಾ, ಹೌದು, ಆಯಾಗ ಹೌದು ಹೌದು ಹೌದು.
ಹೌದಲ್ಲ? ಆ ಮೇಲೆ ಯಾವತ್ತು ನೀರಿನಾಗೆ ಹುಟ್ಟದ, ಯಾವತ್ತು ನೀರಿನಾಗೆ ಇರ್ತದ.
ಹಾ, ಹೌದು,
ಯಾವಾಗ ಅದನ್ನು ಹೊರಗೆ ತೆಗೆದೀವಂದ್ರ ಅದರ ನಾತ ಬರ್ಲಾರ್ದೆ ಬಿಡುವುದಿಲ್ಲ.
ಹಾ, ಹೌದು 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 ಹೌದು.
ಹೌದಲ್ಲ? ಅದಕ್ಕೆ ಇಲ್ಲಿ ಕೂಡಿರ್ತಕ್ಕಂತ ಯಾವ ಡೊಳ್ಳಿನ ಹಾಡಿಗೆ ಕೇಳದ ಕೂತಿರ್ತಕ್ಕಂತ ಬಹಳ ಅಪೇಕ್ಷೆ ಇಟ್ಟು ಎಲ್ಲ ಕೂತಿದಾರ.
ಹೌದು.
ಅದಕ್ಕೆ ಏನಪ್ಪಾ ಅಂತ ಕೇಳಿದ್ರೆ, ಯಾವ ಎರಡು ತಂಡಿನ ಕಲಾ ಸಾಯನ ಸಂಘದಿಂದ ಡೊಳ್ಳಿನ ಹಾಡಿಕೆ ಬಹಳ ಅತಿ ಉತ್ತಮ ರೀತಿಯಿಂದ ಸಾಗಿ ನಡೆದವ.
ನಡೆದವ್ರಿಪ್ಪ.
ಇನ್ಕ ಸಂದಿಗೆ ನಾವು ಮಾತು ಮಾತಾಡಿ ಒಂದು ಪ್ರಶ್ನೆ ಕೇಳಿದ್ದೀವಿ.
ಹೌದು.
ಆ ಕಮಿಟಿ ಅವರು ಇದು ಬೇಡ, ನೀವು ಸಿದ್ಧಟಿ ಒಳಗೆ ಕೇಳ್ರಿ ಅಂತ ಹೇಳ್ಯಾರ.
ಹೌದು.
ಎಲ್ಲಾರು ತಿಳಿಯೊಳಂಗ. ಅದಕ್ಕೆ ಏನಪ್ಪಾ ಅಂತ ಕೇಳಿದ್ರೆ, ಮಲ್ಲು ಮಾಸ್ತರ್ ಅವರ ವಿಷಯನೂ ಹಿಡಿದು ಬೆಳೆಸ್ಯಾರ.
ಹಾ,
ಒಂದು ಹಾಲ ಮತದಾಗ ನಮ್ಮ ಪ್ರಶ್ನೆನೂ ಮಾಡ್ಯಾರ.
ಹೌದು. ಏನ್ ಮಾಡ್ಯಾರಿಪ್ಪ ಪ್ರಶ್ನೆ?
ಅದಕ್ಕೆ ಏನಪ್ಪಾ ಅಂತ ಕೇಳಿದ್ರೆ, ನಾವು ಮೊದಲು ವಿಷಯದ ಕಡೆ ಬರೋಣ.
ಹೌದೌದು.
ಇನ್ಕ ಸಂದಿಗೆ ನಾವು ಏನು ಕೇಳಿದೀವಪ್ಪ ಅಂದ್ರೆ, ಏನೋ ಉಪಕಾರ ಮಾಡದವರು ಶ್ರೇಷ್ಠ,
ಏನು
ಉಪದೇಶ ತಗೊಂಡವರು ಅಥವಾ ಉಪದೇಶ ಮಾಡದವರು ಶ್ರೇಷ್ಠ.
ಹೌದು ಹೌದು. ಉಪಕಾರ ಮತ್ತು ಉಪದೇಶ.
ಉಪಕಾರ ಮತ್ತು ಉಪದೇಶ ಇವು ಎರಡರ ಯಾವ ಶ್ರೇಷ್ಠ ಅಂದ್ರೆ, ಯಾವ ಬಳ್ಳಾವ್ರ ಮಲ್ಲು ಸರು ಉಪಕಾರ ಅನ್ನೋದು ಹಿಡಿದು ಹೇಳ್ಯಾರ ಯಾವ ಅಲ್ಲ ಹನುಮಂತ ಸೀತಾದೇವಿ.
ಉಪದೇಶ ಯಾವಾದ್ರಿಪ್ಪ? ಹನುಮಂತ
ತಗೊಂಡು ಹೋದಾಗ ಹುಡುಕಾಡಕ ಶೋಧ ಮಾಡಿ ಸೀತಾನ ಮತ್ತ ರಾಮನ ಕೊಡಿಸಿದಕ್ಕ
ಹಾ ಹಾ
ಉಪಕಾರ ಮಾಡ್ಯಾನ ಅಂತ ಹೇಳ್ಯಾರ.
ಹೌದು ಹೌದು, ರಾಮಗ ಉಪಕಾರ ಮಾಡ್ಯಾನ.
ಉಪಕಾರ ಮಾಡ್ಯಾನ.
ಹೌದು.
ಅದಕ್ಕೆ ಉಪದೇಶ ಹೆಂಗ ಶ್ರೇಷ್ಠದಪ್ಪ ಅಂತ ಕೇಳಿದ್ರ,
ಉಪದೇಶ ಹೆಂಗ ಶ್ರೇಷ್ಠ ಅದ್ರಿ ಸರ?
ಯಾವ ದಿನನಿತ್ಯ ಜೀವನದೊಳಗ ಯಾವ ವಾಲ್ಯ ಕೋಳಿ ಅನ್ನುವಂತ ಒಬ್ಬ
ಯಾರು ಏನ್ ಮಾಡ್ತಿದ್ದ?
ಪ್ರತಿದಿನ ಜನರನ್ನ ಹೊಡೆದು ಸುಲಿಗೆ ಮಾಡಿ ತನ್ನ ಹೆಂಡ್ರ ಮಕ್ಕಳನ್ನ ಸಾಕ್ತಿದ್ದ.
ಹೌದೌದು, ಹೊಡೆದು ಬಡದು ಇದ್ದುದು ಕಸ್ಕೋತಿದ್ದ.
ಪ್ರತಿದಿನ ಹಾಯ್ದು ಹೋಗೋರ್ನ ಹೊಡೆದು ಬಡದು ಕಸಗೊಂಡ ತನ್ನ ಹೆಂಡ್ರನ ಮಕ್ಕಳನ್ನ ಸಾಕ್ತಿದ್ದ.
ಹೌದು.
ಏಳ ರಂಜುನಿಗೆ ತುಂಬಿಟ್ಟಿದ್ದ ಅಟ್ಟ ಪಾಪ ಮಾಡಿದ್ದ. ಏಳ ರಂಜುನಿಗೆ ತುಂಬಟ್ಟ ಪಾಪ ಮಾಡಿದ್ದ.
ಹೌದು ಹೌದು, ಏಳರಂಗನಿಗೆ ಪಾಪ ಮಾಡಿದ.
ಮುಂಜೆ ಹಿಡಿದು ಸಂಜೆ ತನ ಅವನ ಕೆಲಸ ಏನಿತ್ತಪ್ಪ ಅಂತ ಕೇಳಿದ್ರ,
ಬರೇ ಹೊಡೆದು ಕಸ್ಕೊಳ್ಳೋದು ಕೆಲಸ ಇತ್ತು ಅವನು.
ಹೊಡಿದು ಬಡಿದು ಕಸ್ಕೊಳ್ಳೋದು ಇದೇ ಕೆಲಸ ಇತ್ತು.
ಹೌದು.
ಅದಕ್ಕೆ ಒಂದಿನ ಅದೇ ದಾರಿಯಿಂದ ಯಾರು ಹೊಂಟ್ರಪ್ಪ ಅಂತ ಕೇಳಿದ್ರ, ಯಾವ ಲೋಕ ಸಂಚಾರಕ್ಕಾಗಿ ಲೋಕ ಸಂಚಾರ ಮಾಡುತ್ತಾ ನಾರದವ್ರು ಹಾಯ್ದು ಹೊಂಟಿದ್ರು.
ಯಾರು ಹೊಂಟೀರಿಪ್ಪ? ಯಾರು? ಹೌದು ಹೌದು, ನಾರಾಯಣ ನಾರಾಯಣ ಅಂತೇಳಿ ನಾರಾಯಣರು ಹೊಂಟಿರು.
ನಾರಾಯಣ ನಾರಾಯಣ ಅಂತ ಲೋಕ ಸಂಚಾರಕ್ಕೆ ನಾರಾಯಣ ಹೊಂಟಾಗ ಅವಾಗ ವಾಲಿ ಕೋಳಿ ತಡೆದು ಕೇಳ್ತಾನ, ನಿಂದ್ರ ನಿನ್ನ ಹತ್ತಕ್ಕೆ ಏನದ ಕೊಡು, ನಿನ್ನ ಹೊಡೆದು ಬಡ್ದು ನೀ ಕೊಡ್ಲಿಲ್ಲ ಅಂದ್ರೆ ನಿನ್ನ ಜೀವ ಹೊಡಿತಾನಂತ ಕಟ್ಟಾಕದ.
ಏನಾಯ್ತು? ನಿಂದ್ರು. ಹೌದು. ಹೌದು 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 ಹೌದು.
ಹೌದಲ್ಲ?
ಹಾ ಹಾ.
ಅವಾಗ ನಾರದ ಕೇಳ್ತಾರ, ನೀ ಇದು ಎಷ್ಟೆಲ್ಲ ಪಾಪ ಎದರಿಗೋಸ್ಕರ ಮಾಡಾಕತ್ತಿ, ಯಾಕೆ ಮಾಡಾಕತ್ತಿ ಅಂತ ಕೇಳಿದ್ರು.
ಏನ್ ಹೇಳ್ತಾನ ನಾರದ? ಏನ್ ಹೇಳ್ದ ವಾಲ ಕೋಳಿ ಆಯಾಳಗ?
ವಾಲೆ ಕೋಳಿ ಹೇಳ್ತಾನ, ಯಪ್ಪ ಇದರದಿಂದ ನನ್ನ ಹೆಂಡ್ರ ಮಕ್ಕಳ ಹೊಟ್ಟೆ ಸಾಕ್ತದ, ಇದರಿಂದ ನಮ್ಮ ಹೆಂಡ್ರ ಮಕ್ಕಳ ಬದುಕ್ಯಾರ.
ಹಾ. ದಿನನಿತ್ಯ ಇದು ಕೆಲಸ ಮಾಡ್ದ ಕಡೆ ನನ್ನ ಹೆಂಡ್ರ ಮಕ್ಕಳು ಹೊಟ್ಟೆ ತುಂಬುತ್ತದ.
ಪ್ರತಿದಿನ ಇದೇ ನನ್ನ ಕೆಲಸದ, ಇದೇ ನನ್ನ ಕಾಯಕದ, ಅದಕ್ಕೆ ನಾನು ಈ ಕೆಲಸ ಮಾಡಕತ್ತನ ಹೇಳಿದಾಗ
ಹೌದು. ಏನ್ ಹೇಳ್ದ ನಾರದ ಮುನಿ?
ನಾರದ ಮುನಿ ಏನ್ ಹೇಳಿದ್ರಪ್ಪ ಅಂತ ಕೇಳಿದ್ರ, ನಿನ್ನ ಮಾತಿಗೆ ನಾನು ಒಪ್ತೀನಿ, ನೀನು ಎಲ್ಲಾರನ್ನು ಹೊಡೆದು ಸುಲಿಗೆ ಮಾಡಿ ನಿನ್ನ ಹೆಂಡ್ರ ಮಕ್ಕಳಿಗೆ ಹಾಕ್ತಿಯಲ್ಲ, ನಿನ್ನ ಹೆಂಡ್ರು ಮಕ್ಕಳು ನೀ ಮಾಡಿರ್ತಕ್ಕಂಥ ಪಾಪದಾಗ ಪಾಲು ತಗೋತಿದ್ರಂದ್ರ ಹೋಗಿ ಕೇಳ್ಕೊಂಡು ಬಾ, ನೀ ಏನ್ ಹೇಳ್ತಿ ಅದನ್ನ ಕೇಳ್ತೀನಿ, ನಾನು ಹೊಡಿ, ನನಗೇನ್ ಅಭ್ಯಂತರ ಇಲ್ಲ, ನನ್ನ ತಕ್ಕ ಏನದ ಎಲ್ಲ ಕಸಗೋ ಅಂತ ಹೇಳಿದ್ರು.
ಏನ್ರಿಪ್ಪ? ಹೌದು. ಹಾ ಹಾ. ಹಾ. ಹೌದು. ಹೌದೌದು. ಆ ಎಳೆಗೆ ವಾಲ್ಮೀಕಿ ಋಷಿ ಏನ್ ಮಾಡ್ದ? ವಾಲ ಕೋಳಿ
ವಾಲ ಕೋಳಿ ಯಾವ ನಾರದನ ಗಿಡಕ್ಕೆ ಕಟ್ಟಿ ಹಾಕಿ ತನ್ನ ಮನೆಗೆ ಹೋದ.
ತನ್ನ ಮನೆಗೆ ಹೌದು.
ತನ್ನ ಮನೆಗೆ ಹೋಗಿ ತನ್ನ ಹೆಂಡ್ರ ಮಕ್ಕಳನ್ನ ಕೇಳ್ತಾನ, ನಾ ಇಷ್ಟು ಪಾಪ ಮಾಡೀನಿ ನಿಮ್ಮ ಸಲುವಾಗಿ, ನಿಮ್ಮ ಸಾಕು ಸಲುವಾಗಿ ನಾನು ಏಳು ರಂಜುನಿಗೆ ತುಂಬಾಟ ಪಾಪ ಮಾಡೀನಿ.
ಏನಂತ? ಹಾ, ಇದ್ರಾಗ ಭಾಗ ಆಗ್ತೀರಿ ನೀವು.
ನಾವು ಮಾಡಿರ್ತಕ್ಕಂಥ ಪಾಪದಾಗ, ನೀವು ಇದ್ರಾಗ ಬಾಯಿ ಆಗ್ತಿರೋ ಇಲ್ಲ ಅಂತ ಕೇಳಿದಾಗ
ಏನ್ ಹೇಳಿದ್ರು ಹೆಂಡ್ರ ಮಕ್ಕಳು?
ಹೆಂಡ್ರ ಮಕ್ಕಳು ಏನ್ ಹೇಳ್ತಾರಪ್ಪ ಅಂತ ಕೇಳಿದ್ರ, ನಿನ್ನ ಪಾಪದಾಗ ನಾವು ಭಾಗಿಯಾಗಂಗಿಲ್ಲ,
ಹಾ ಹಾ. ನೀ ಮಾಡೋ ಪಾಪ ನೀ ಕಳಿ,
ನಿನಗ ನಾವು ಇನ್ನೊಬ್ಬರ ಜೀವನ ಹೊಡೆದು ಇನ್ನೊಬ್ಬರು ಸುಲಿಗಿನೇ ಮಾಡತ್ತ ನಾವು ಹೇಳಿಲ್ಲ.
ನಮಗ ನಿನ್ನ ಕರ್ತವ್ಯ ಅದ, ನೀ ನನಗ ತಂದು ಹಾಕುದು.
ನಮ್ಮನ್ನ ಸಲುವು ಕರ್ತವ್ಯದ ಏನು ಮಾಡು ಸಲುತಿ ನಮಗ್ ಗೊತ್ತಿಲ್ಲ, ಆ ಆದ್ರೆ ನಿನ್ನ ಪಾಪ ನಿನಗೆ ಅಂದ್ರು ಅವ್ರು.
ಹೌದು. ಹೌದೌದು.
ನಿನ್ನ ಪಾಪದಾಗ ನಾವೇನ್ ಫಲ ತಗೊಂಡಂದ್ರು.
ಹೌದೌದು.
ಅವಾಗ ನಾರದ ಯಾವ ವಾಲಿಕೊಳಗೆ ತಲೆ ಕೆಡ್ತು. ಹೊಳ್ಳಿ ಬಂದ ನಾರದವ್ರಿಗೆ ಹೇಳ್ತಾನ, ಯಪ್ಪ ನೀವು ಹೇಳಿದ್ದೆಲ್ಲ ಕರೆಕ್ಟ್ ಅದ, ನನ್ನ ಹೆಂಡ್ರ ಮಕ್ಕಳು ನೀ ಎಷ್ಟೇ ಪಾಪ ಮಾಡ್ರ ಅದನ್ನ ನೀನೇ ಅನುಭವಿಸ್, ನಾವು ಪಾಲ ತಗೊಳಂಗಿಲ್ಲ ಅಂತ ಹೇಳ್ಯಾರ ಅಂತ ಹೇಳಿದಾಗ
ಏನಂತ? ಅದಕ್ಕೆ ಹೇಳ್ತಾರ ನಾರದ್ರ ಮುನಿ.
ನಾರದ ಮುನಿ ಹೇಳ್ತಾರ, ವಾಲಿ ಕೋಳಿ ಕೇಳ್ತಾರ, ಯಪ್ಪ ನಾ ಇಷ್ಟೆಲ್ಲಾ ಪಾಪ ಮಾಡೀನಿ, ಇದಕ್ಕೆಲ್ಲ ಪರಿಹಾರ ಏನದ ಅಂತ ಕೇಳಿದ್ರು.
ಏನಂತ? ಪರಿಹಾರ ಏನದ?
ಅವಾಗ ನಾರದ ಮುನಿ ಅವರು ಏನು ಉಪದೇಶ ಮಾಡ್ತಾರಪ್ಪ ಅಂತ ಕೇಳಿದ್ರ, ಉಪದೇಶ ಹೆಂಗ ಶ್ರೇಷ್ಠ ಅದ ಅಂದ್ರ, ಆ ರಾಮ ರಾಮ ಅಂತ ರಾಮನ ಜ್ಞಾನವನ್ನ ಮಾಡೋರ್ ನಾಮ, ರಾಮನ ನಾಮವನ್ನ ನುಡಿ.
ಏನ್ ಮಾಡಿದ್ರು ಉಪದೇಶ? ಹೆಂಗ್ರಿ? ಹೌದಾ?
ಯಾವಾಗ ನೀ ರಾಮನ ಒಲಿತಲ್ಲ, ಯಾವಾಗ ರಾಮ ಕಾಣ್ತಿ ನೋಡು, ಮುಂದೆ ಒಂದಿಲ್ಲ ಒಂದು ದಿನ ನಿನ್ನದಿಂದ ಜಗತ್ತನ್ನೇ ಸೃಷ್ಟಿ ಸಾರುವಂತ ಕೆಲಸ ಆಗೋದದ.
ಆ
ಅದಕ್ಕೆ ನೀ ರಾಮನ್ ನುಡಿ ಅಂತ ಹೇಳಿದಾಗ
ರಾಮ ಅಲ್ಲಕ್ ಬರ್ತಿದ್ಲ, ಬರೇ ಮರ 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 ಹತ್ತಿದ, ಮರ ಮರ ಹೋಗಿ ರಾಮ ಆಗ್ಯದ.
ಮೊದಲು ಹೆಂಗ ವಾಲೆ ಕೊಡಪ್ಪ ಹಿಡಿ ಹೊಡಿ ಕಡಿ ಇದೇ ಗೊತ್ತಿತ್ತು.
ಹೌದು.
ರಾಮ ತಲೆ ಭಗವಂತ ನಾಮ ಸರ್ನಿ ಹೇಳಕ್ ಹೋದಾಗ ಅವನಿಗೆ ಗೊತ್ತಾಗ್ಲಿಲ್ಲ.
ಹೌದು, ಏನಂದ ಆಳಾಗ?
ಅದಕ್ಕೆ ನನಗೆ ರಾಮ ರಾಮ ಬರೋಲ್ಲ ಅಂತ ಹೇಳಿದಾಗ ನಾರದವ್ರು ಏನ್ ಹೇಳ್ತಾರಂದ್ರ, ಇಚ್ಚಿ ಕೊಡೊಂದು ಮರ ಹಚ್ಚು, ಇಚ್ಚಿ ಕೊಡೊಂದು ಮರ ಹಚ್ಚು, ಆ ಮರ ಈ ಮರ, ಆ ಮರ ಈ ಮರ ಅಂತ ಅನ್ಕೋ.
ಏನು ಮರ ಮರ ಅನು, ಮರ ಮರ, ಯಾವಾಗ ನಿನ್ನ ಬಾಯಾಗ ರಾಮ ಬರ್ತದ ಆಯಾಗ?
ನಿನಗೆ ಎಂದ ಆ ಮರ ಈ ಮರ ಅನ್ಕೋತ ಒಂದಿಲ್ಲ ಒಂದಿನ ರಾಮ ಮರ ಮತ್ತೆ ಬರ್ತದ.
ಹೌದು.
ಆ ನಿನ್ನ ಕಡೆಯಿಂದ ಒಂದು ದೊಡ್ಡ ಕೆಲಸ ಆಗೋದದ.
ಹೌದು.
ಅವಾಗ ನಾರದ ಉಪದೇಶ ಮಾಡಿ ಹೋದಾಗ ವಾಲ ಕೋಳಿ ಆರ ಮರ ಈ ಮರ ಆ ಮರ ಅಂತ ಹೇಳಿ ರಾಮ ರಾಮ ಅಂತ ಅಂದ.
ಏನಾಯ್ತು ಮುಂದ? ಹೌದು.
ಯಾವ ರಾಮ ಹುಟ್ಟುಕ್ಕಿಂತ ಮುಂಚೆ ರಾಮಾಯಣ ಬರೆದಿಟ್ಟ ಯಾರಪ್ಪ? ವಾಲಕೋಳಿ.
ಎದರದಿಂದ ಇದು?
ಉಪದೇಶದಿಂದ.
ಯಾರು ಮಾಡಿದ್ರು?
ನಾರದ ಮಾಡಿರತಕ್ಕಂತ ಉಪದೇಶದಿಂದ.
ಉಪದೇಶ ಯಾರು ತಗೊಂಡ್ರಿ?
ಅದಕ್ಕೆ ಮಲ್ಲು ಸರ್ಗೆ ಏನ್ ಹೇಳದಂದ್ರ, ಆ ವಾಲಿಕೋಳ ರಾಮಾಯಣ ಬರೆದಿಟ್ಟಿಲ್ಲ.
ಏನಂತ?
ಅವಾಗಿನ ರಾಮ ಎಲ್ಲಿ ಬರ್ತಾನ? ಹನುಮಂತನ ಬರ್ತಿದ್ದಿಲ್ಲ.
ಹೌದು.
ಇನ್ಕ ಹೇಳಿದ್ರ ಲಂಕಾ ಪಟ್ಟಣದಾಗ ಹನುಮಂತ ಸೋದ ಮಾಡಿತ್ತಂದು ಸೀತಾ ಮತ್ತು ರಾಮನ ಕೊಡಿಸ್ಯಾರ ಅಂತೇಳಿ.
ಹೌದು.
ಆ ಇನ್ನ ರಾಮಾಯಣ ಬರೆದಿಟ್ಟವ್ರು ಯಾರು?
ಯಾರು?
ವಾಲಿಕೋಳಿ ವಾಲ್ಮೀಕಿ ಋಷಿ.
ಆ ವಾಲ್ಯ ಕೋಲಿ ಹೋಗಿ ವಾಲ್ಮೀಕಿ ಋಷಿ ಆಗ್ಯಾನ, ಅವನೇ ರಾಮಾಯಣ ಬರ್ದಿತ್ತು. ನಿಮ್ಮ ಹನುಮಂತ ಎಲ್ಲಿ ಬರ್ತಿದ? ಎಲ್ಲಿ ಕಸ ಕಚ್ಚವ್ರಿದ್ರಿ ಹನುಮಂತಗ?
ಅದಕ್ಕ ರಾಮ ಹುಟ್ಟಕ್ಕಿಂತ ಮುಂಚೆ ರಾಮಾಯಣ ಬರೆದಿಟ್ಟವ್ರು ಯಾರಪ್ಪ ಅಂತ ಕೇಳಿದ್ರ ವಾಲ್ಮೀಕಿ ಋಷಿ, ಶ್ರೇಷ್ಠ ಋಷಿ ಅನಿಸ್ಕೊಂಡು ಹೋದ್ರು.
ಯಾರು? ಹೌದು.
ಅಂತ ಏನಪ್ಪಾ ಅಂತ ಕೇಳಿದ್ರ, ಉಪದೇಶದೊಳಗ ಅಂತ ಸೃಷ್ಟಿಯಾದ ಅಂತ ಪಾಪ ಮಾಡಿದಂತ ವ್ಯಕ್ತಿ ಇಂತ ದೊಡ್ಡ ಹೆಸರು ಗಳಿಸ್ಕೊಂಡ ಎಷ್ಟೋ ದಿವಸದಿಂದ ಬಂದದ ಗೊತ್ತಿಲ್ಲ, ಇಲ್ಲ ಎಷ್ಟು ದಿವಸ ನಡೆದು ಹೋಗ್ತದ ಗೊತ್ತಿಲ್ಲ.
ಹೌದು.
ಅಂತ ಪದವಿ ಪಡೆದಾರ ತಪ್ಪ ಕೇಳಿದ್ರೆ ಇದು ಏನು ಅಂದ್ರ ಉಪದೇಶ.
ಉಪದೇಶ.
ಉಪಕಾರ ಎಲ್ಲಾರು ಮಾಡಕ್ ಬರ್ತದ.
ಹಾ.
ಉಪದೇಶ ಎಲ್ಲರೂ ಮಾಡಕ ಬರಂಗಿಲ್ಲ.
ಹೌದು ಹೌದು ಹೌದು.
ಹೌದಲ್ಲ?
ಹೌದಪ್ಪ.
ಎಲ್ಲರೂ ಮಾಡಕ ಬರಂಗಿಲ್ಲ.
ಹೌದು.
ಎಲ್ಲರ ಕಡೆ ಉಪದೇಶನ ಪಡ್ಕೊಳಕ್ ಬರಂಗಿಲ್ಲ.
ಹಾ ಹಾ.
ಯಾವ ನನ್ನಪ್ಪ ಲಿಂಗ ಬೀರಲಿಂಗೇಶ್ವರ ಯಾರು ಉಪದೇಶ ಮಾಡ್ರು?
ಯಾರು?
ಜಗದ್ಗುರು ರೇವಣ ಸಿದ್ದೇಶ್ವರ ಬೀರಪ್ಪಗ ಬೀರಲಿಂಗ ಅಂತ ದೀಕ್ಷೆ ಮಾಡಿ ಉಪದೇಶ ಮಾಡಿರು.
ಉಪದೇಶ ಮಾಡಿದ್ರು.
ಉಪದೇಶ ಮಾಡಿದ್ರ ಮುಂದೆ ಒಂದಿಲ್ಲ ಒಂದು ದಿನದಾಗ ಹಾಲ ಮತಕ್ಕ ವಡ್ಡಿ ವಾಲಗಕ್ಕ ಶಿವಸ್ಥಾನಕ್ಕ ಹಳ್ಳಿ ಹಳ್ಳಿಗೆ ಬಿಡಿ ಗುಡಿಯಾಗಿ ಬೆರೆದ ಬೀರಪ್ಪ ಇವತ್ತಿನ ತನ್ನ ಕೀರ್ತಿ ಉಳಿದದಲ್ಲ.
ಹಾ ಹಾ. ಹೌದು.
ಆ ಯಾರಪ್ಪ ಅಂದ್ರ ಜಗದ್ಗುರು ರೇವಣ ಸಿದ್ದೇಶ್ವರ ಉಪದೇಶ ಮಾಡಿದ್ದ.
ಹೌದು.
ಅದಕ್ಕೆ ಮಲ್ಲ ಸರ್, ಜಗತ್ತಿನಾಗ ಉಪದೇಶ ಬಹಳ ಶ್ರೇಷ್ಠ ಅದ.
ಹೌದು.
ಇನ್ನ ಉಪದೇಶ ಏನಪ್ಪಾ ಅಂತ ಕೇಳಿದ್ರ, ಯಾವ ಲಕ್ಷಣ ಸಿದ್ದಪ್ಪ ಮತ್ತೆ ಎಲ್ಲ ಮಹಾರಾಜ ಉಪದೇಶ ಮಾಡದ, ಅದೇ ಉಪದೇಶದಿಂದ ಇವತ್ತಿನ ದಿನ 360 ಮಠಗಳಾಗಿ ಮೆರೆದಾರ.
ಏನ್ರಿ? ಹಾ. ಹೌದು.
ಅದಕ್ಕೆ ಮುಳುಗೋಡ ಕೂಡ ಎಲ್ಲ ಮುತ್ಯಾರ ಎಲ್ಲ ಕಡೆ ಕೀರ್ತಿ ಉಳಿಸ್ಯಾರ. ಎದರದಿಂದ?
ಎದರಿಂದ?
ಯಾವ ಲಕ್ಷಣ ಸಿದ್ಧಲಿಂಗನ ಉಪದೇಶದಿಂದ.
ಹೌದು ಹೌದು ಹೌದು.
ಹೌದಲ್ಲ?
ಹೌದು.
ಅದಕ್ಕೆ ಉಪದೇಶ ಬಹಳ ಶ್ರೇಷ್ಠ ಅದ.
ಹಾ.
ಆ ಉಪಕಾರ ಎದಕ್ಕೂ ಹತ್ತಲ್ಲ. ಬಹಳ ಮಂದಿ ಉಪಕಾರ ಮಾಡಿಸ್ಕೊಂಡವ್ರು ಹೊಳ್ಳೆ ಮಾಡೋರೆ ಬಹಳ ಮಂದಿ ಅದಾರ.
ನೀವು ಉಪಕಾರ ಮೋಸ ಮಾಡ್ಲಕ್ಕ ಹಸ್ತದ ಮೋಸ.
ಉಪಕಾರ ಯಾರು ಹಿಡಿದೇ ಇಲ್ಲ.
ಹೌದು.
ಹೌದಲ್ಲ?
ಹೌದು.
ಅದಕ್ಕೆ ಉಪದೇಶ ಬಹಳ ಅದ.
ಒಮ್ಮೆ ಉಪದೇಶ ಐತಂದ್ರ
ಉಪದೇಶ ಆಯ್ತಂದ್ರ ಆ ಜೀವನ ಇರತಕ್ಕಂತ ನಡೀತಕ್ಕಂತ ದಾರಿಯನ್ನು ಹೇಳಿಕೊಟ್ಟಿರ್ತಕ್ಕಂಥ ಏನಪ್ಪಾ ಅಂತ ಕೇಳಿದ್ರ ಉಪದೇಶ.
ಹೌದು.
ಹೌದಲ್ಲ?
ಹೌದು.
ಇದು ವಿಷಯದ ಬದ್ದಲದಾಗಾಯ್ತು.
ಹೌದು.